ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೀನಿ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕವಂತಹ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಪಂಚಾಂಗದ ವಿಚಾರ ಮುಂದುವರಿಸಿ ಹೇಳೋದಾದರೆ, ವಾರ ತಿಥಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ನಕ್ಷತ್ರ ಮತ್ತು ಯೋಗಗಳ ಬಗ್ಗೆ ಈ ದಿನ ನಿಮಗೆ ವಿವರಣೆ ಕೊಡ್ತಾ ಇದ್ದೇನೆ. ಒಟ್ಟು ನಕ್ಷತ್ರಗಳು 27 ಇವೆ. ಅಶ್ವಿನಿ, ಭರಣಿ, ಕೃತಿಕದಿಂದ ರೇವತಿವರೆಗೂ 27 ನಕ್ಷತ್ರಗಳಿವೆ. ಅದೇ ಪ್ರಕಾರವಾಗಿ ಯೋಗಗಳು ಕೂಡ 27 ಯೋಗಗಳಿವೆ. ಇವು ನಕ್ಷತ್ರ ಯೋಗಗಳು. ಯೋಗಗಳಲ್ಲಿ ಎರಡು ವಿಧ, ನಕ್ಷತ್ರ ಯೋಗ ಮತ್ತು ಗ್ರಹ ಯೋಗ ಅಂತೇಳಿ. ಗ್ರಹಗಳು ಜಾತಕದಲ್ಲಿ ಲಗ್ನದಿಂದ ಯಾವ್ಯಾವ ಮನೆಯಲ್ಲಿ ಕೂತಿದ್ದಾವೋ ಆ ಪ್ರಕಾರವಾಗಿ, ಅಂದರೆ ಕೇಂದ್ರದಲ್ಲಿ ಕುಳಿತಂತಹ ಗುರುಚಂದ್ರರಿಂದ ಗಜಕೇಸರಿ ಯೋಗ, ಈ ರೀತಿ ಯೋಗಗಳನ್ನು ಗ್ರಹಗಳಿಂದ ನೋಡ್ತಾರೆ. ಇದು ಹುಟ್ಟಿದಾಗ ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ ಅಂತೇಳಿ ತಿಳಿದುಕೊಳ್ಳುವಂತಹ ನಕ್ಷತ್ರ ಯೋಗ. ಗ್ರಹಗಳು, ಈ ನಕ್ಷತ್ರಗಳು ಒಟ್ಟು 27 ನಕ್ಷತ್ರಗಳಿಗೆ ಒಂದೊಂದು ನಕ್ಷತ್ರಗಳಿಗೆ ಇರುವಂಥದ್ದು 360 ಡಿಗ್ರಿ, 360 ಡಿಗ್ರಿ ಇದೆ. ಒಂದು ನಕ್ಷತ್ರಕ್ಕೆ ಒಂದು ನಕ್ಷತ್ರದ ಅವಧಿ 13 ಡಿಗ್ರಿ 20 ನಿಮಿಷ. ಒಂದು ನಕ್ಷತ್ರ, ಯಾವುದೇ ನಕ್ಷತ್ರ ಆಗಿರಲಿ, ಒಂದು ನಕ್ಷತ್ರದ ಅವಧಿ 13 ಡಿಗ್ರಿ 20 ನಿಮಿಷ ಇರುತ್ತೆ. ಒಂದು ನಕ್ಷತ್ರಕ್ಕೆ 4 ಪಾದಗಳು, 4 ಪಾದಗಳು, 4 ಪಾದಗಳಾಗ್ತವೆ. ಒಂದು ಪಾದಕ್ಕೆ 3 ಡಿಗ್ರಿ 20 ನಿಮಿಷದ ಅವಧಿ ಇರುತ್ತೆ. ಒಂದು ನಕ್ಷತ್ರಕ್ಕೆ 4 ಪಾದಗಳು, ಒಂದೊಂದು ಪಾದಕ್ಕೆ 3 ಡಿಗ್ರಿ 20 ನಿಮಿಷದ ಅವಧಿ ಇರುತ್ತೆ. ಒಟ್ಟು ಒಂದು ನಕ್ಷತ್ರಕ್ಕೆ 13 ಡಿಗ್ರಿ 20 ನಿಮಿಷ. ಅಂತಹ 27 ನಕ್ಷತ್ರಗಳಿಗೆ ಸೇರಿ ಒಟ್ಟು 360 ಡಿಗ್ರಿ ಆಗುತ್ತೆ. ಇದು ನಕ್ಷತ್ರಗಳ ವಿಚಾರ ಆಯಿತು. ನಕ್ಷತ್ರಗಳ ನಾವು ಓದಿ ಹೇಳೋದಿಲ್ಲ, ಇಲ್ಲೇ ಇದೆ, ನೀವು ನೋಡಿ ತಿಳ್ಕೊಬೋದು. ಹಾಗೆ ಯೋಗಗಳು ಕೂಡ 27 ಯೋಗಗಳು.
ಇವು ಎಲ್ಲ ಜನಿಸಿದಾಗ ಬರುವಂತಹ ಯೋಗಗಳು ಮತ್ತು ನಕ್ಷತ್ರಗಳು. ಯೋಗಗಳು ಯಾವ ಯೋಗ ನಡೀತಾ ಇದೆ ಅಂತ ಹೇಳಿ ನೀವು ತಿಳ್ಕೊಳ್ಳೋದಕ್ಕೆ, ಅಂದರೆ ನಾವು ಒಬ್ಬ ಮನುಷ್ಯ, ಒಬ್ಬ ಜಾತಕ ಯಾವ ಯೋಗದಲ್ಲಿ ಜನಿಸಿದ್ದಾನೆ ಅಂತೇಳಿ ನೀವು ತಿಳ್ಕೋಬೇಕು ಅಂತಂದರೆ ಅದಕ್ಕೆ ಸೂರ್ಯ ಮತ್ತು ಚಂದ್ರರ ನಕ್ಷತ್ರಗಳನ್ನು ನೀವು ಗಮನಿಸಬೇಕಾಗುತ್ತೆ. ಸೂರ್ಯ ಪುಬ್ಬ ನಕ್ಷತ್ರದಲ್ಲಿದ್ದಾನೆ ಅಂತ ಇಟ್ಕೊಳ್ಳಿ. ಪುಬ್ಬ ನಕ್ಷತ್ರದಲ್ಲಿ ಸೂರ್ಯ ಇದ್ದಾನೆ. ಚಂದ್ರ ಇರುವಂಥದ್ದು ಭರಣಿ ನಕ್ಷತ್ರದಲ್ಲಿ. ಭರಣಿ ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ ಅಂತ ಇಟ್ಕೊಳ್ಳಿ. ಈಗ ಯೋಗವನ್ನು ಯಾವ ಯೋಗದಲ್ಲಿ ಜನಿಸಿದ್ದಾರೆ ಅಂತ ಕಂಡುಹಿಡಿಲಿಕ್ಕೆ ಸೂರ್ಯನ ಪುಬ್ಬ ನಕ್ಷತ್ರದಲ್ಲಿದ್ದರೆ ಯಾವಾಗಲೂ ಅಶ್ವಿನಿಯಿಂದಲೇ ಲೆಕ್ಕ ಮಾಡಬೇಕಾಗತ್ತೆ. ಅಶ್ವಿನಿಯಿಂದ ಪುಬ್ಬ ತನಕ ನೀವು ಲೆಕ್ಕ ಮಾಡಿದಾಗ ಅಶ್ವಿನಿ 1, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ. ಪುಬ್ಬ 11ನೇ ನಕ್ಷತ್ರ ಆಯಿತು. ಇದು 11ನೇ ನಕ್ಷತ್ರ. ಈಗ ಚಂದ್ರ ಭರಣಿ ನಕ್ಷತ್ರದಲ್ಲಿದ್ದಾನೆ ಅಂದರೆ ಅಶ್ವಿನಿಯಿಂದ ಭರಣಿ ತನಕ ಎಣಿಸಿ ಎರಡನೇ ನಕ್ಷತ್ರ. ಇವೆರಡನ್ನು ನೀವು ಕೂಡಿಸಿದರೆ 13 ಬಂತು. 13 ಬಂತು. ಅಲ್ಲಿಗೆ ಯಾವ ಯೋಗ ಬಂತು ಅಂತಂದರೆ 13ನೇ ಯೋಗ ವ್ಯಾಘಾತ ಯೋಗದಲ್ಲಿ ಅವರು ಜನಿಸಿದ್ದಾರೆ ಅಂತೇಳಿ ನೀವು ತಿಳ್ಕೊಬೇಕಾಗುತ್ತೆ. ಇನ್ನೂ ಒಂದು ರೀತಿಯಲ್ಲಿ ಹೇಳ್ತೇನೆ, ಇನ್ನೂ ಒಂದು ವಿಧಾನವನ್ನು ತಿಳಿಸ್ತೇನೆ. ಅಂದರೆ ವಿಧಾನ ಅಲ್ಲ, ಅಕಸ್ಮಾತ್ 27ಕ್ಕಿಂತ ಹೆಚ್ಚಿಗೆ ಬಂತು ಅಂತಂದರೆ ಏನು ಮಾಡಬೇಕು ಅಂಥೇಳಿ. ಈಗ ಸೂರ್ಯ ಪೂರ್ವಭಾದ್ರ ನಕ್ಷತ್ರದಲ್ಲಿದ್ದಾನೆ ಅಂದ್ಕೊಳ್ಳಿ. ಪೂರ್ವಭಾದ್ರ. ಚಂದ್ರ ರೇವತಿ ನಕ್ಷತ್ರದಲ್ಲಿದ್ದಾನೆ ಅಂದ್ಕೊಂಡ್ರೆ, ಚಂದ್ರ ರೇವತಿ ನಕ್ಷತ್ರದಲ್ಲಿದ್ದಾನೆ ಅಂದ್ಕೊಳ್ಳಿ. ಜನಿಸಿದಾಗ ಈ ರೀತಿ ನಕ್ಷತ್ರದಲ್ಲಿದ್ದಾಗ ಈಗ ಸೂರ್ಯನನ್ನು ಎಣಿಸಿ, ಅಶ್ವಿನಿಯಿಂದಲೇ ಎಣಿಸಬೇಕು. ಅಶ್ವಿನಿಯಿಂದ ಪೂರ್ವಭಾದ್ರ ಬರುವಂಥದ್ದು 25ನೇ ನಕ್ಷತ್ರ.
ರೇವತಿ ನಕ್ಷತ್ರ ಅಶ್ವಿನಿಯಿಂದ ರೇವತಿ 27ನೇ ನಕ್ಷತ್ರ ಆಗುತ್ತೆ. 27ನೇ ನಕ್ಷತ್ರ ಆಗುತ್ತೆ. ಇವೆರಡನ್ನು ಕೂಡಿಸಿದಾಗ 7 3 10, 2 12, 2 1 3 2 5, 52. 52ನೇ ಯೋಗ ಇಲ್ವಲ್ಲ ಅಂಥೇಳಿ ನೀವು ತಲೆ ಕೆಡಿಸ್ಕೋಬೇಡಿ. ಇರುವಂತಹ 27ನ್ನು 27 ಇದರಲ್ಲಿ ಕಳೆದು ಬಿಡಿ. ಮೈನಸ್ ಮಾಡಿದರೆ 12ರಾಗ 7 ಹೋದರೆ 5, 4ರಾಗ 2 ಹೋದರೆ 2, 25 ಬಂತು. ಈಗ 25ನ್ನು ಇಲ್ಲಿಂದ ಎಣಿಸಿದರೆ ನಿಮಗೆ ಸಿಗುವಂಥದ್ದು ಬ್ರಹ್ಮಯೋಗ. ಇದು ಬ್ರಹ್ಮಯೋಗ, ಇದು ಬ್ರಹ್ಮಯೋಗ, ಇದು ವ್ಯಾಘಾತ ಯೋಗ. ವ್ಯಾಘಾತ ಯೋಗ ಹೆಚ್ಚಿಗೆ ಬಂದರೆ, 27ಕ್ಕಿಂತ ಹೆಚ್ಚಿಗೆ ಬಂದಾಗ 27ನ್ನು ಕಳೆದು ಬಿಟ್ಟರೆ ಉಳಿದಿರುವಂಥದ್ದೇ ಆ ಯೋಗ, ಆ ದಿನ ಯೋಗ ನಡೀತಾ ಇರುವಂತಹ ಯೋಗ ಅಂತ ಹೇಳಿ ತಿಳ್ಕೋಬೇಕು. ನಕ್ಷತ್ರಗಳು 27 ಅಂತ ಹೇಳಿದೆ, ಆದರೆ 28 ನಕ್ಷತ್ರಗಳು ಬರುತ್ತವೆ. ಅದರಲ್ಲಿ ಯಾವುದು ಅಂತಂದರೆ ಅಭಿಜಿನ್ ನಕ್ಷತ್ರ ಅಂತ ಬರುತ್ತೆ. ಎಲ್ಲಿ ಬರುತ್ತೆ ಅಂತಂದರೆ ಉತ್ತರಾಷಾಢ ಮತ್ತು ಶ್ರವಣ ನಕ್ಷತ್ರದ ಮಧ್ಯದಲ್ಲಿ ಶ್ರವಣ ಅಭಿಜಿನ್ ನಕ್ಷತ್ರ ಬರುತ್ತೆ. ಆದರೆ ಅಭಿಜಿನ್ ನಕ್ಷತ್ರವನ್ನು ಕೇವಲ ಮುಹೂರ್ತ ಇಡುವುದಕ್ಕೆ ಮಾತ್ರವೇ ಬಳಸ್ತಾರೆ. ಆದ್ದರಿಂದ ನಕ್ಷತ್ರ ಎಣಿಕೆಯ ಸಂಖ್ಯೆಯಲ್ಲಿ ಅವು ಬರೋದಿಲ್ಲ. ಮತ್ತು ಈ ಅಭಿಜಿನ್ ನಕ್ಷತ್ರವನ್ನು ನಕ್ಷತ್ರ ವೇದಗಳನ್ನು ನೋಡುವಾಗ ಆ ಅಭಿಜಿನ್ ನಕ್ಷತ್ರವನ್ನು ಸೇರಿಸ್ಕೊಂಡು ವೇದವನ್ನು ನೋಡಬೇಕಾಗುತ್ತೆ. ಅವೆರಡಕ್ಕೆ ಅದು ಉಪಯೋಗ ಆಗುವಂತಹ ನಕ್ಷತ್ರ. ಈಗ ನಕ್ಷತ್ರ ಯೋಗದ ಬಗ್ಗೆ ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಈಗ ಯಾವ್ಯಾವ ಯೋಗದಲ್ಲಿ ಹುಟ್ಟಿದವರಿಗೆ ಯಾವ್ಯಾವ ರೀತಿ ಇರ್ತಾರೆ ಅಂಥೇಳಿ ತಿಳಿಸ್ಕೊಡ್ತೀನಿ. ಒಂದೊಂದು ನಕ್ಷತ್ರದ ಫಲಗಳನ್ನು ನಿಮಗೆ ಈ ಹಿಂದೆ ಎಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಯೋಗದ ಫಲ ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಯಾವ್ಯಾವ ಯೋಗದಲ್ಲಿ ಹುಟ್ಟಿದಂಥವರು ಯಾವ್ಯಾವ ರೀತಿ ಇರ್ತಾರೆ ಅನ್ನೋದ್ರ ಬಗ್ಗೆ ಈ ದಿನ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಮೊದಲನೇದಾಗಿ ವಿಷ್ಕಂಭ ಯೋಗ. ವಿಷ್ಕಂಭ ಯೋಗದಲ್ಲಿ ಜನಿಸಿದಂಥವರು ಇತರರ ಮೇಲೆ ಯಾವಾಗಲೂ ಜಯವನ್ನು ಸಾಧಿಸ್ತಾರೆ, ಶತ್ರುಗಳನ್ನು ಜಯಿಸ್ತಾರೆ, ಆಸ್ತಿವಂತರಾಗಿರ್ತಾರೆ, ಶ್ರೀಮಂತಿಕೆಯನ್ನು ಹೊಂದಿದವರಾಗಿರ್ತಾರೆ. ಎರಡನೇದಾಗಿ ಪ್ರೀತಿ ಯೋಗ.
ಎರಡನೇದಾಗಿ ಪ್ರೀತಿ ಯೋಗ. ಈ ಪ್ರೀತಿ ಯೋಗದಲ್ಲಿ ಜನಿಸಿದಂಥವರು ಪ್ರೇಮ ವಿವಾಹ ಆಗ್ತಾರೆ, ಇತರರನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ, ಜೀವನದಲ್ಲಿ ಪ್ರೀತಿಯಿಂದಲೇ ತೃಪ್ತಿ ಹೊಂದುವವರಾಗಿರ್ತಾರೆ. ಮೂರನೇದಾಗಿ ಆಯುಷ್ಮಾನ್ ಯೋಗ. ಆಯುಷ್ಮಾನ್ ಯೋಗದಲ್ಲಿ ಹುಟ್ಟಿದಂಥವ್ರಿಗೆ ಉತ್ತಮ ಆರೋಗ್ಯ ಇರುತ್ತೆ. ಉತ್ತಮ ಆರೋಗ್ಯನ ಹೊಂದಿದಂತಹ ಇವರು ದೀರ್ಘಾಯುಷ್ಯವನ್ನು ಕೂಡ ಹೊಂದಿರ್ತಾರೆ. ಇನ್ನು ನಾಲ್ಕನೇದಾಗಿ ಸೌಭಾಗ್ಯ ಯೋಗ. ಸೌಭಾಗ್ಯ ಯೋಗದಲ್ಲಿ ಹುಟ್ಟಿದವರಿಗೆ ಜೀವನದಲ್ಲಿ ಸಾಕಷ್ಟು ಅವಕಾಶಗಳು ಕೂಡಿ ಬರ್ತವೆ. ಅವರು ಕಲ್ಪಿಸಿಕೊಳ್ಳೋದಕ್ಕಿಂತಲೂ ಹೆಚ್ಚಿನ ಅವಕಾಶಗಳನ್ನು ಅವರಿಗೆ ಒದಗಿ ಬರ್ತಾ ಇರ್ತವೆ. ಅವುಗಳನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ಅವ್ರ ಜೀವನ ಸಾರ್ಥಕ ಆಗುತ್ತೆ. ಇನ್ನು ಶೋಭನಾ ಯೋಗ. ಈ ಶೋಭನಾ ಯೋಗದಲ್ಲಿ ಹುಟ್ಟಿದಂಥವರು, ಜನಿಸಿದಂಥವರು ಕಾಂತಿಯುತ ದೇಹವನ್ನು ಹೊಂದಿರ್ತಾರೆ. ಅಂದರೆ ನೋಡಲು ಅತ್ಯಂತ ಸುಂದರರಾಗಿರ್ತಾರೆ ಮತ್ತು ಲೈಂಗಿಕಾಸಕ್ತಿ ಹೆಚ್ಚಾಗಿ ಇರುತ್ತೆ. ಇನ್ನು ಅತಿಗಂಡ ಯೋಗ. ಅತಿಗಂಡ ಯೋಗದಲ್ಲಿ ಹುಟ್ಟಿದಂಥವರು ಹಲವಾರು ಅಡೆತಡೆಗಳನ್ನು ಅನುಭವಿಸಬೇಕಾಗುತ್ತೆ, ಅಪಘಾತಗಳಾಗ್ತವೆ, ಕಷ್ಟ ನಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ, ಅವರಿಗೆ ಹೆಚ್ಚಾಗಿ ಕೋಪ ಇರುತ್ತೆ. ಇನ್ನು ಸುಕರ್ಮ ಯೋಗ. ಸುಕರ್ಮ ಯೋಗದಲ್ಲಿ ಹುಟ್ಟಿದಂಥವರು ಉದಾತ್ತ ಕಾರ್ಯಗಳನ್ನು ನೆರವೇರಿಸ್ತಾರೆ, ದಾನಶೀಲರಾಗಿರ್ತಾರೆ, ಶ್ರೀಮಂತರೂ ಆಗಿರ್ತಾರೆ. ಇನ್ನು ಧೃತಿಯೋಗದಲ್ಲಿ ಜನಿಸಿದಂಥವರು. ಧೃತಿ ಯೋಗದಲ್ಲಿ ಜನಿಸಿದಂಥವರಿಗೆ ಇತರರ ಆಸ್ತಿಪಾಸ್ತಿ ಸಿಗುತ್ತೆ, ಇತರರ ಸಂಪತ್ತು ಇವರ ಪಾಲಾಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಇತರರಿಂದ ಆತಿಥ್ಯವನ್ನು ಸ್ವೀಕರಿಸ್ತಾರೆ, ಗೌರವಾನ್ವಿತರಾಗಿರ್ತಾರೆ. ಇವರನ್ನು ಕಂಡ್ರೆ ಎಲ್ಲರಿಗೂ ಕೂಡ ಆನಂದಮಯವಾಗುತ್ತೆ ಮತ್ತು ಇವರನ್ನು ಹೆಚ್ಚಾಗಿ ಇಷ್ಟಪಡುವವರು ಇರ್ತಾರೆ. ಇನ್ನು ಶೋಭಾಯೋಗದಲ್ಲಿ ಜನಿಸಿದಂಥವರು. ಶೋಭಾಯೋಗದಲ್ಲಿ ಜನಿಸಿದಂಥವರು ಜಗಳಗಂಟರಾಗಿರ್ತಾರೆ, ಕೋಪಿಗಳಾಗಿರ್ತಾರೆ, ವಿರುದ್ಧ ನಡವಳಿಕೆಗಳನ್ನು ಅವರು ತೋರ್ಪಡಿಸ್ತಾ ಇರ್ತಾರೆ. ಯಾರಿಗೂ ಕೂಡ ಯಾರ ಮಾತನ್ನು ಅವರು ಒಪ್ಪಿಕೊಳ್ಳುವಂಥವರಲ್ಲ. ಇನ್ನು ಗಂಡಾಯೋಗದಲ್ಲಿ ಜನಿಸಿದಂಥವರು. ಗಂಡಾಯೋಗದಲ್ಲಿ ಜನಿಸಿದಂಥವರು ದೋಷಪೂರಿತವಾಗಿ ಜನಿಸಿರ್ತಾರೆ. ಅವರ ಜಾತಕದಲ್ಲಿ ದೋಷಗಳೇ ಹೆಚ್ಚಾಗಿ ಇರುತ್ತೆ. ಅನೈತಿಕತೆ ಮತ್ತು ತೊಂದರೆಗಳನ್ನು ಅವರು ಸದಾ ಎದುರಿಸ್ತಾನೇ ಇರಬೇಕಾಗುತ್ತೆ. ಇನ್ನು ವೃದ್ಧಿಯೋಗ. ವೃದ್ಧಿಯೋಗದಲ್ಲಿ ಜನಿಸಿದಂಥವರು ಬುದ್ಧಿವಂತರಾಗಿರ್ತಾರೆ.
ಅವಕಾಶವಾದಿಗಳಾಗಿರ್ತಾರೆ ಮತ್ತು ಅವರಿಗೆ ವಯಸ್ಸೇ ಆಗೋದಿಲ್ಲ, ಚಿರ ಯೌವನದಂತೆ ಅವರು ಕಂಗೊಳಿಸ್ತಾನೆ ಇರ್ತಾರೆ. ಇನ್ನು 12ನೇದಾಗಿ ಧ್ರುವಯೋಗ. ಈ ಧ್ರುವಯೋಗದಲ್ಲಿ ಜನಿಸಿದಂಥವರು ಸ್ಥಿರ ಬುದ್ಧಿಯುಳ್ಳವರಾಗಿರ್ತಾರೆ, ಏಕಾಗ್ರತೆ ಇರುತ್ತೆ, ಅತ್ಯುತ್ತಮವಾದಂಥ ಸಾಮರ್ಥ್ಯ ಇರುತ್ತೆ, ಯಾವ ಕೆಲಸವನ್ನು ಕೂಡ ಸ್ವಸಾಮರ್ಥ್ಯದಿಂದ ನೆರವೇರಿಸುವವರಾಗಿರ್ತಾರೆ. ಇನ್ನು 13ನೇದಾಗಿ ವ್ಯಾಘಾತ ಯೋಗ. ವ್ಯಾಘಾತ ಯೋಗದಲ್ಲಿ ಜನಿಸಿದಂಥವರು ಕ್ರೂರಿಗಳಾಗ್ತಾರೆ, ಇತರರಿಗೆ ದಾನ ಮಾಡುವವರಾಗಿರ್ತಾರೆ. ಕ್ರೂರಿಗಳು ಆಗಿದ್ದರೂ ಕೂಡ ದಾನ ಸ್ವಭಾವದಿಂದ ಇವರು ಸ್ವಲ್ಪ ಒಳ್ಳೆತನವನ್ನು ಬೆಳೆಸಿಕೊಳ್ಳುವವರಾಗಿರ್ತಾರೆ. ಇನ್ನು 14ನೇದಾಗಿ ಹರ್ಷಣ ಯೋಗ. ಈ ಹರ್ಷಣ ಯೋಗದಲ್ಲಿ ಜನಿಸಿದಂಥವರು ಉಲ್ಲಾಸ, ಸಂತೋಷ, ಹಾಸ್ಯ ಈ ಥರದ ಜೀವನವನ್ನು ಅವರು ತಮ್ಮಲ್ಲಿ ಅಳವಡಿಸಿಕೊಂಡಿರ್ತಾರೆ. ಇವರ ಜೊತೆಯಲ್ಲಿದ್ದಾಗ ಇತರರಿಗೆ ನಗಿಸಿ ಅವರೂ ಸಂತೋಷ ಪಡ್ತಾರೆ, ಮತ್ತೊಬ್ಬರು ಸಂತೋಷ ಪಡ್ತಾರೆ. ಒಟ್ಟಿನಲ್ಲಿ ಇವರು ಹಾಸ್ಯಭರಿತ ಜೀವನವನ್ನು ಸಾಗಿಸ್ತಾರೆ. ಇನ್ನು 15ನೇದಾಗಿ ವಜ್ರಯೋಗ. ಈ ವಜ್ರಯೋಗದಲ್ಲಿ ಜನಿಸಿದಂಥವರು ಬಲಶಾಲಿಗಳಾಗಿರ್ತಾರೆ, ದೃಢ ವ್ಯಕ್ತಿತ್ವ ಇವರಲ್ಲಿರುತ್ತೆ, ಯಾವುದೇ ಕಠಿಣ ಕೆಲಸಗಳನ್ನು ಕೂಡ ನಿರ್ವಹಿಸುವವರು ಆಗಿರ್ತಾರೆ. ಇನ್ನು 16ನೇದಾಗಿ ಸಿದ್ಧಿಯೋಗ. ಈ ಸಿದ್ಧಿಯೋಗದಲ್ಲಿ ಜನಿಸಿದಂಥವರು ಕೌಶಲ್ಯಯುತ ಜೀವನವನ್ನು ಸಾಗಿಸ್ತಾರೆ, ಸಾಧಕರು ಆಗಿರ್ತಾರೆ, ರಕ್ಷಕರಾಗಿರ್ತಾರೆ, ಸಮೃದ್ಧಿ ಜೀವನವನ್ನು ಇವರು ಸಾಗಿಸ್ತಾರೆ. 17ನೇದಾಗಿ ವ್ಯತಿಪಾತ ಯೋಗ. ಈ ವ್ಯತಿಪಾತ ಯೋಗದಲ್ಲಿ ಜನಿಸಿದಂಥವರು ಆಕಸ್ಮಿಕ ಅವಘಡಗಳಿಂದ ತಲ್ಲಣಗೊಂಡು ಹೋಗ್ತಾರೆ, ಚಂಚಲ ಸ್ವಭಾವದವರಾಗಿರ್ತಾರೆ, ಅವರಲ್ಲೇ ವಿಶ್ವಾಸವಿರುವುದಿಲ್ಲ, ಅವಿಶ್ವಾಸವನ್ನು ಅವರು ವ್ಯಕ್ತಪಡಿಸ್ತಾ ಇರ್ತಾರೆ. 18ನೇದಾಗಿ ವರಿಯಾನ್ ಯೋಗ. ಈ ವರಿಯಾನ್ ಯೋಗದಲ್ಲಿ ಜನಿಸಿದಂಥವರು ಸುಲಭವಾದಂಥ ಜೀವನವನ್ನು ಸಾಗಿಸ್ತಾರೆ, ಐಷಾರಾಮಿ ಜೀವನ ಸಾಗಿಸ್ತಾರೆ, ಆದರೆ ಸೋಮಾರಿಗಳಾಗಿರ್ತಾರೆ. ಇನ್ನು 19ನೇದಾಗಿ ಪರಿಘ ಯೋಗ. ಈ ಪರಿಘ ಯೋಗದಲ್ಲಿ ಜನಿಸಿದವರಿಗೆ ಅನೇಕ ಅಡೆತಡೆಗಳು ಜೀವನದಲ್ಲಿ ಆಗಾಗ ಬರ್ತಾನೆ ಇರ್ತವೆ. ಕೆಲವು ದಿನ ಆನಂದಕರವಾಗಿದ್ದರೆ ಇನ್ನು ಕೆಲವು ದಿನ ದುಃಖಕರವಾಗಿ ಕಾಲ ಕಳಿಬೇಕಾಗುತ್ತೆ. ಈ ರೀತಿಯ ಯೋಗ ಅವರದ್ದಾಗಿರುತ್ತೆ. ಇನ್ನು 20ನೇದಾಗಿ ಶಿವಯೋಗ ಅಥವಾ ಶುಭಯೋಗ. ಈ ಶಿವಯೋಗದಲ್ಲಿ ಜನಿಸಿದಂಥವರು ಗೌರವಾನ್ವಿತ ಕುಟುಂಬದಲ್ಲಿ ಜನಿಸಿರ್ತಾರೆ. ಅವರಿಗೂ ಕೂಡ ಒಳ್ಳೆಯ ಗೌರವ ಸಿಗುತ್ತೆ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ತಾರೆ, ಧಾರ್ಮಿಕ ವೃತ್ತಿಯನ್ನು ಅನುಸರಿಸ್ತಾರೆ ಮತ್ತು ಧರ್ಮವನ್ನು ಇವರು ಹೆಚ್ಚಾಗಿ ಬೆಳೆಸಲಿಕ್ಕೆ ಇಷ್ಟಪಡುವಂಥವರಾಗಿರ್ತಾರೆ.
ಇನ್ನು 21ನೇದಾಗಿ ಸಿದ್ಧಿಯೋಗ. ಈ ಸಿದ್ಧಿಯೋಗ ಹೊಂದಿದಂಥವರು ಹೊಂದಿಕೊಳ್ಳುವಂತಹ ಸ್ವಭಾವದವರಾಗಿರ್ತಾರೆ. ಆಚರಣೆ, ಧರ್ಮ, ನಿಷ್ಠೆ, ಕರ್ತವ್ಯ ಇವುಗಳಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಒಟ್ಟಿನಲ್ಲಿ ಇವರ ಜೀವನ ಸುಖಮಯವಾಗಿರುತ್ತೆ. ಇನ್ನು 22ನೇದಾಗಿ ಸಾಧ್ಯ ಯೋಗ. ಈ ಸಾಧ್ಯ ಯೋಗದಲ್ಲಿ ಜನಿಸಿದವರಿಗೆ ಉತ್ತಮ ನಡವಳಿಕೆ ಇರುತ್ತದೆ, ಸಾಧನೆ ಮಾಡುವವರಾಗಿರ್ತಾರೆ, ಶಿಷ್ಟಾಚಾರಗಳನ್ನು ಪಾಲಿಸುವವರಾಗಿರ್ತಾರೆ. ಇನ್ನು 23ನೇದಾಗಿ ಶುಭಯೋಗ. ಈ ಶುಭಯೋಗದಲ್ಲಿ ಜನಿಸಿದಂಥವರು ಹೊಳಪಿನ ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ. ಆರೋಗ್ಯ ಸಮಸ್ಯೆ ಆಗಾಗ ಇವರಿಗೆ ಕಾಡ್ತಾ ಇರ್ತದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಇವರು ಹರಿಸಬೇಕಾಗುತ್ತೆ. ಇನ್ನು 24ನೇದಾಗಿ ಶುಕ್ಲಯೋಗ. ಈ ಶುಕ್ಲಯೋಗದಲ್ಲಿ ಜನಿಸಿದಂಥವರು ಚಂಚಲ ಮನಸ್ಸು ಹೊಂದಿರ್ತಾರೆ. ಯಾವುದೇ ಕೆಲಸಕ್ಕೂ ಕೂಡ ಮಾಡಬೇಕೋ ಬೇಡವೋ, ಮಾಡಬೇಕೋ ಬೇಡವೋ ಅಂಥೇಳಿ ಅವರೇ ತೀರ್ಮಾನಿಸ್ತಾ ಆ ಕೆಲಸವೂ ಆಗೋದಿಲ್ಲ, ಮತ್ತೊಂದೂ ಇಲ್ಲ. ಆ ರೀತಿಯ ಚಂಚಲ ಮನಸ್ಸನ್ನು ಹೊಂದಿ ಅಸ್ಥಿರತೆಯನ್ನು ಹೊಂದುತ್ತಾರೆ. ಹಠಾತ್ ಬದಲಾವಣೆಗಳನ್ನು ಅನುಭವಿಸ್ತಾರೆ. ಅವರ ವೃತ್ತಿಯಲ್ಲಾಗಲಿ ವಿಚಾರದಲ್ಲಾಗಲಿ ಬದಲಾವಣೆಗಳು ಆಗಾಗ ನಡೀತಾನೆ ಇರುತ್ತವೆ. ಇನ್ನು 25ನೇದಾಗಿ ಬ್ರಹ್ಮಯೋಗ. ಈ ಬ್ರಹ್ಮಯೋಗದಲ್ಲಿ ಜನಿಸಿದಂಥವರು ನ್ಯಾಯವಾದಿಗಳಾಗಿರ್ತಾರೆ, ನಂಬಿಕೆಗೆ ಅರ್ಹರಾಗಿರ್ತಾರೆ, ಮಹತ್ವಾಕಾಂಕ್ಷೆಯನ್ನು ಹೊಂದಿದವರಂಥವರಾಗಿರ್ತಾರೆ. ಇವರ ನಡವಳಿಕೆ ನ್ಯಾಯಯುತವಾಗಿ ಇರುತ್ತೆ. ಇನ್ನು 26ನೇದಾಗಿ ಇಂದ್ರಯೋಗ. ಈ ಇಂದ್ರಯೋಗದಲ್ಲಿ ಜನಿಸಿದವರಿಗೆ ಒಳ್ಳೆಯ ಶಿಕ್ಷಣ ಇರುತ್ತೆ, ಒಳ್ಳೆಯ ಜ್ಞಾನ ಇರುತ್ತೆ, ಉತ್ತಮ ವಾಗ್ಮಿಗಳಾಗಿರ್ತಾರೆ ಮತ್ತು ಜೀವನವನ್ನು ಬದುಕುವುದು ಹೇಗೆ ಅಂಥೇಳಿ ಇನ್ನೊಬ್ಬರಿಗೆ ದಾರಿದೀಪ ಆಗುವಂತಹ ಬುದ್ಧಿಶಕ್ತಿಯನ್ನು ಇವರು ಹೊಂದಿರ್ತಾರೆ. ಕೊನೆಯದಾಗಿ 27ನೇದು ವೈಧೃತಿ ಯೋಗ. ಈ ವೈಧೃತಿ ಯೋಗದಲ್ಲಿ ಜನಿಸಿದಂಥವರು ಕುತಂತ್ರಿಗಳಾಗಿರ್ತಾರೆ, ಅವಮಾನಗಳನ್ನು ಅನುಭವಿಸ್ತಾರೆ, ಆದರೆ ಶಕ್ತಿಯುತರಾಗಿರ್ತಾರೆ. ಎಂತಹ ಕುತಂತ್ರ ಮಾಡ್ತಾರೆ ಅಂತಂದರೆ ಇವರನ್ನು ಯಾರೂ ಕೂಡ ಟಚ್ ಮಾಡೋದಕ್ಕೆ ಆಗೋದಿಲ್ಲ, ಅಂದರೆ ಮುಟ್ಟೋದಕ್ಕೆ ಆಗೋದಿಲ್ಲ. ಆ ರೀತಿಯ ಬಲಶಾಲಿಗಳಾಗಿರ್ತಾರೆ, ಕುತಂತ್ರವನ್ನು ಮಾಡುವವರಾಗಿರ್ತಾರೆ. ಕೆಲವೊಮ್ಮೆ ಅವಮಾನಗಳನ್ನು ಅವರು ಸಹಿಸಬೇಕಾಗುತ್ತೆ. ಈ ರೀತಿ ಈ 27 ಯೋಗಗಳಲ್ಲಿ ಜನಿಸಿದಂಥವರಿಗೆ ಫಲಾಫಲಗಳು ನಿಶ್ಚಯವಾಗಿ ಸಿಗುತ್ತೆ. ಯೋಗಗಳ ಯಾವ ಯೋಗದಲ್ಲಿ ಜನಿಸಿದ್ದೇನೆ ಅಂಥೇಳಿ ನೋಡಲಿಕ್ಕೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.